ಉದ್ಯೋಗಸ್ಥ ಮಹಿಳೆಯರಿಗೆ ಗುಡ್ ನ್ಯೂಸ್. ವೇತನ ಸಹಿತ ಮುಟ್ಟಿನ ರಜೆ ಘೋಷಿಸಿದ Congress ಸರ್ಕಾರ. ಇದನ್ನ ವಿರೋಧಿಸುವ ಮನಸ್ಥಿತಿ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ. ಮಹಿಳೆ ಆದ್ರೂ ಸರಿ, ಪುರುಷನಾದ್ರೂ ಸರಿ, ಹೆಂಗರುಳು ಇದ್ದಂಥ ವ್ಯಕ್ತಿ ಮಾತ್ರ ಈ ಮುಟ್ಟಿನ ನೋವು, ಹಿಂಸೆ, ಕಷ್ಟವನ್ನ ಅರಿಬಹುದು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಹತ್ವದ ಬೆಳವಣಿಗೆಯಲ್ಲಿ ಕರ್ನಾಟಕ Congress ಸರ್ಕಾರ ಉದ್ಯೋಗಸ್ಥ ಮಹಿಳೆಯರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, ವೇತನ ಸಹಿತ ಮುಟ್ಟಿನ ರಜೆಗೆ ಸಚಿವ ಸಂಪುಟ ಸಭೆಯಲ್ಲಿ ಗುರುವಾರ ಒಪ್ಪಿಗೆ ಲಭಿಸಿದೆ. ಕರ್ನಾಟಕ ಸರ್ಕಾರ ಮಹಿಳೆಯರಿಗಾಗಿ ಮುಟ್ಟಿನ ರಜೆಯನ್ನ ಮಂಜೂರು ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ರಾಜ್ಯ ಸರ್ಕಾರಿ ಕಚೇರಿಗಳು, ಗಾರ್ಮೆಂಟ್ಸ್, ಎಂಎನ್ಸಿ ಕಂಪನಿಗಳು, ಅಲ್ಲಿ ಕೆಲಸ ಮಾಡುವಂತ ಮಹಿಳೆಯರು, IT ಉದ್ಯೋಗಿಗಳು ಮತ್ತು ಇತರೆ ಖಾಸಗಿ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ಪ್ರತಿ ತಿಂಗಳಲ್ಲಿ ಒಂದು ದಿನದ ವೇತನ ಸಹಿತ ರಜೆ ನೀಡುವಂತ ಮಹತ್ವದ ನಿರ್ಧಾರಕ್ಕೆ ಕ್ಯಾಬಿನೆಟ್ ಒಪ್ಪಿಗೆಯನ್ನು ಕೊಟ್ಟಿದೆ. ದೇಶದಲ್ಲೇ ಇದೇ ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರ ಮಾಸಿಕ ಋತುಸ್ರಾವದ ರಜೆ ನೀತಿಯನ್ನ ಜಾರಿಗೆ ತರೋಕೆ ನಿರ್ಧರಿಸಿದ್ದು, ಈ ನೀತಿಯ ಅನ್ವಯ ಮಹಿಳಾ ನೌಕರರಿಗೆ ತಿಂಗಳಿಗೆ ಒಂದು ದಿನದ ವೇತನ ಸಹಿತ ರಜೆ ಸಿಗತ್ತೆ. ಸೊ ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಎಲ್ಲಾ ಉದ್ಯೋಗದಾತರು ಈ ನೀತಿಯನ್ನ ಕಡ್ಡಾಯವಾಗಿ ಅಳವಡಿಸಿಕೊಳ್ಬೇಕಾಗತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ಅನುಮೋದನೆಯನ್ನು ನೀಡಲಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬಿಹಾರ್ ಮತ್ತು ಒಡಿಶಾದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಹನ್ನೆರಡು ದಿನಗಳ ವಾರ್ಷಿಕ ಮಾಸಿಕ ಋತುಸ್ರಾವದ ರಜೆ ನೀತಿ ಜಾರಿಯಲ್ಲಿದೆ. ಆದರೆ ಕರ್ನಾಟಕ ಈ ನೀತಿಯನ್ನ ಸಮಗ್ರವಾಗಿ ಜಾರಿಗೆ ತರುವ ಮೊದಲ ರಾಜ್ಯವಾಗಿದೆ. ಆದರೆ ಇದನ್ನು ವಿರೋಧಿಸುವ ಮನಸ್ಥಿತಿ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ. ಈ ಹಿಂದೆ ದೇಶದಲ್ಲಿ ಮುಟ್ಟಿನ ನೈರ್ಮಲ್ಯ ನೀತಿಯ ಕುರಿತು ಮೇಲ್ಮನೆಯಲ್ಲಿ ರಾಷ್ಟ್ರೀಯ ಜನತಾದಳ ಸದಸ್ಯ ಮನೋಜ್ ಕುಮಾರ್ ಝಾ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಸ್ಮೃತಿ ಇರಾನಿ ರಾಜ್ಯಸಭೆಯಲ್ಲಿ ಪ್ರತಿಕ್ರಿಯಿಸಿ ದೇಶದ ಜನತೆಯಿಂದ ಛೀಮಾರಿ ಹಾಕಿಸಿಕೊಂಡಿದ್ರು. ಋತುಚಕ್ರ ಅನ್ನೋದು ಮಹಿಳೆಯರ ಜೀವನದ ಒಂದು ನೈಸರ್ಗಿಕ ಕ್ರಿಯೆ, ಅದನ್ನ ವಿಶೇಷ ರಜೆ ಸೌಲಭ್ಯದ ಮೂಲಕ ಅಂಗವೈಕಲ್ಯದಂತೆ ಪರಿಗಣಿಸಬೇಡಿ ಅಂತ ಕೇಂದ್ರ ಸಚಿವೆಯಾಗಿದ್ದಂಥ ಸ್ಮೃತಿ ಇರಾನಿ ರಾಜ್ಯಸಭೆಯಲ್ಲಿ ಹೇಳ್ತಾರೆ. ಮುಟ್ಟಿನ ರಜೆ ಉದ್ಯೋಗಿಗಳಲ್ಲಿ ಮಹಿಳೆಯರ ವಿರುದ್ಧ ತಾರತಮ್ಯಕ್ಕೆ ಕಾರಣ ಆಗಬಹುದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲ, BJP ಸಂಸದೆ ಕಂಗನಾ ರಣಾವತ್ ಸಹ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಮಹಿಳೆಗೆ ವೇತನ ಸಹಿತ ಪೀರಿಯಡ್ಸ್ ರಜೆ ಬೇಕಾಗಿಲ್ಲ ಅಂತ ವಾದ ಮಾಡಿದ್ರು. ಇಂಥವರೆಲ್ಲ ನಮ್ಮ ಮಹಿಳಾ ನಾಯಕಿಯರು ಅಂತ ಹೇಳ್ಕೊಳ್ಳೋದಕ್ಕೆ ಬೇಸರ ಆಗತ್ತೆ. What ever, ಹುಟ್ಟುವ ಪ್ರತಿ ಹೆಣ್ಣು ಮತ್ತೊಂದು ಜೀವವನ್ನ ರೂಪುಗೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾಳೆ. ತನ್ನ ಗರ್ಭದ ಮೂಲಕ ಹೊಸ ಜೀವವೊಂದನ್ನ ರೂಪುಗೊಂಡು ಭೂಮಿಗೆ ಬರುವವರೆಗೆ ಸಂಪೂರ್ಣ ಪ್ರಕ್ರಿಯೆ ಹೆಣ್ಣಿಗೆ ಮಾತ್ರ ಮುಡಿಪಾಗಿದೆ. ಸೊ ಈ ಪ್ರಕ್ರಿಯೆಗೆ ಹೆಣ್ಣು ಸಜ್ಜಾಗುವಂತೆ ಆಕೆಯ ಶರೀರದಲ್ಲಿ ನಡೆಯುವಂತಹ ಬದಲಾವಣೆಯೇ ಋತುಚಕ್ರ ಅಥವಾ ಮುಟ್ಟು. ಮುಟ್ಟು ಅನ್ನೋದು ಒಂದು ಸ್ವಾಭಾವಿಕವಾದ ಸಹಜವಾದ ಒಂದು ಶಾರೀರಿಕ ಪ್ರಕ್ರಿಯೆಯಾಗಿದೆ. ಪ್ರತಿ ಹೆಣ್ಣು ಇದನ್ನ ಅನುಭವಿಸ್ತಾಳೆ. ಆ ಅನುಭವ ಹೇಗಿರುತ್ತೆ ಅನ್ನೋದನ್ನ ಅಂದಾಜು ಮಾಡಬೇಕು ಅಂತಂದ್ರೆ ಹೆಂಗರುಳು ಅನ್ನೋದು ಮುಖ್ಯ ಆಗತ್ತೆ. ಹೌದು, ಯಾವ ವ್ಯಕ್ತಿಗೆ ಅವರು ಮಹಿಳೆ ಆದ್ರೂ ಸರಿ ಅಥವಾ ಪುರುಷನಾದ್ರೂ ಸರಿ, ಹೆಂಗರುಳು ಇದ್ದಂಥ ವ್ಯಕ್ತಿ ಮಾತ್ರ ಈ ಮುಟ್ಟಿನ ನೋವು, ಹಿಂಸೆ, ಕಷ್ಟವನ್ನ ಅರಿಬಹುದು.
ಮುಟ್ಟಿನ ದಿನ ಆರಂಭಕ್ಕೂ ಮುನ್ನಾನೆ ಕಾಲ್ ನೋವು, ಜಡ ಹಿಡಿದಂತಾಗೋದು, ಸೊಂಟ ನೋವು ಕಾಣಿಸ್ಕೊಳ್ಳತ್ತೆ, ಕಣ್ಣಿನ ಊತ ಆಗತ್ತೆ, ಮುಟ್ಟಾದ ನಂತರವೂ ಯಾತನೆ ಜೋರಾಗತ್ತೆ. ಸ್ಯಾನಿಟರಿ ಪ್ಯಾಡ್ ಕ್ಯಾರಿ ಮಾಡೋದು, ಬಟ್ಟೆಗೆ ರಕ್ತದ ಕಲೆ ಅಂಟಿದ್ಯಾ ಅಂತ ಪದೇ ಪದೇ ನೋಡ್ಕೊಳ್ಳೋದು ವಾರದ ಐದೂ ದಿನನೂ ಇದೇ ಪರಿಪಾಟಲು. ಮಾನಸಿಕ ಕಿರಿಕಿರಿ, ಎಲ್ಲರ ಮೇಲೂ ಸಿಡುಕೋದು, ಮನೆಯ ಕೆಲಸ, ಆಫೀಸ್ ಕೆಲಸ ಎಲ್ಲಾನು ಮಾಡಿ ಮುಗಿಸುವಷ್ಟರಲ್ಲಿ ಆ ಐದು ದಿನ ಹೆಣ್ಣು ಹೆಚ್ಚಾಗಿಯೇ ದಣಿದಿರ್ತಾಳೆ. ಕೇರಳ ಕೈಗಾರಿಕಾ ತರಬೇತಿ ಸಂಸ್ಥೆಗಳ I T I ಮಹಿಳಾ ತರಬೇತಿದಾರರಿಗೆ ಎರಡು ದಿನಗಳ ಮುಟ್ಟಿನ ರಜೆಯನ್ನು ಪರಿಚಯಿಸಿದೆ. ಬಿಹಾರ್ ಮತ್ತು ಒಡಿಶಾದಲ್ಲಿ ವಾರ್ಷಿಕ ಹನ್ನೆರಡು ದಿನಗಳ ಮುಟ್ಟಿನ ರಜೆ ನೀತಿ ಇದೆ. ಆದರೆ ಅದು ಅಲ್ಲಿನ ಅಂದ್ರೆ ಆ ಆ ರಾಜ್ಯದ ಸರ್ಕಾರಿ ಉದ್ಯೋಗಿಗಳಿಗೆ ಮಾತ್ರ ಇರೋದು. ಸೊ ಇದೇ ಕಾಲಮಾನದಲ್ಲಿ ಕರ್ನಾಟಕದಲ್ಲೂ ಈ ಚರ್ಚೆ ಮುನ್ನೆಲೆಗೆ ಬಂದಿತ್ತು. ಸೊ ಕರ್ನಾಟಕ ಸರ್ಕಾರ ಸಮಿತಿಯನ್ನು ರಚಿಸಿತ್ತು. ಅದರ ಫಲವೇ ಇಂದಿನ ಸಚಿವ ಸಂಪುಟದಿಂದ ಹೊರಬಿದ್ದಿರುವಂತಹ ಒಂದು ಗುಡ್ ನ್ಯೂಸ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ವರ್ಷಕ್ಕೆ ಆರು ಮುಟ್ಟಿನ ರಜೆಗಳನ್ನ ಪ್ರಸ್ತಾಪಿಸಿತ್ತು. ಆದ್ರೆ ಈಗ ಈ ನೀತಿ ಹನ್ನೆರಡು ರಜೆಗಳ ಮೇಲೆ ಒತ್ತನ್ನ ಕೊಟ್ಟಿದೆ. ಸೊ ಕರ್ನಾಟಕದಲ್ಲಿ ಸರ್ಕಾರಿ ಕಚೇರಿಗಳು, ಗಾರ್ಮೆಂಟ್ಸ್ಗಳು, ಬಹುರಾಷ್ಟ್ರೀಯ ಕಂಪನಿಗಳು, I T, ಖಾಸಗಿ ಕೈಗಾರಿಕಾ ವಲಯಗಳಲ್ಲಿ ಮುಟ್ಟಿನ ರಜೆ ಅನ್ವಯವಾಗತ್ತೆ. ಇದು ಭಾರತದಲ್ಲೇ ಮೊದಲ ಬಾರಿಗೆ ಜಾರಿಗೆ ಬಂದಿರುವಂತಹ ಅತ್ಯಂತ ಪ್ರಗತಿಪರ ಕಾನೂನು. ಈ ಹೊಸ ನಿಯಮದ ಪ್ರಕಾರ ಮಹಿಳೆಯರು ತಮ್ಮ ಮುಟ್ಟಿನ ಸಮಯದಲ್ಲಿ ಅನಾರೋಗ್ಯ ಅಥವಾ ಅಸ್ವಸ್ಥತೆಯನ್ನು ಅನುಭವಿಸಿದ್ರೆ ಅವರು ರಜೆ ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಇದು ಮಹಿಳೆಯರ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಒತ್ತು ನೀಡುವಂತ ಮಹತ್ವದ ಹೆಜ್ಜೆ. ಸೊ ಈ ರಜೆಯನ್ನ ತಿಂಗಳಿಗೆ ಒಮ್ಮೆ ಅಥವಾ ವರ್ಷದಲ್ಲಿ ಹನ್ನೆರಡು ತಿಂಗಳವರೆಗೆ ಬಳಸ್ಕೊಳ್ಬಹುದು. ಇದು ಮಹಿಳೆಯರಿಗೆ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲವನ್ನು ಒದಗಿಸುತ್ತೆ. ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಬೀಡ್ ಜಿಲ್ಲೆಗೆ ಸೇರಿದಂತ ಎಪ್ಪತ್ತೆಂಟು ಸಾವಿರ ಮಹಿಳೆಯರು ಮಹಾರಾಷ್ಟ್ರ, ಗುಜರಾತ್ ಮತ್ತು ಕರ್ನಾಟಕದಾದ್ಯಂತ ಕಬ್ಬು ಕಡಿಯೋಕೆ ಬೀಡ್ನಿಂದ ವಲಸೆ ಹೋಗ್ತಿದ್ರು. ಸೊ ಇಲ್ಲಿ ಕೆಲಸಕ್ಕೆ ಹೋಗುವಂತ ಮಹಿಳೆಯರು ಮುಖ್ಯವಾಗಿ ಯುವ ವಯಸ್ಸಿನವರು, ಅಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದವರು ಇರ್ತಿದ್ರು. ಸೊ ತಮ್ಮ ಋತುಚಕ್ರದ ಕಾರಣದಿಂದ ಇವರು ಕೆಲಸಕ್ಕೆ ರಜೆ ತೆಗೆದುಕೊಳ್ಳೋದನ್ನ ತಪ್ಸೋಕೆ ಗರ್ಭಕೋಶ ತೆಗೆಸೋ ಶಸ್ತ್ರಚಿಕಿತ್ಸೆಗೂ ಒಳಗಾಗಿದ್ರು ಅನ್ನೋ ಆರೋಪ ಸಹ ಕೇಳ್ಬಂದಿತ್ತು. ಸೊ ಈ ಹಿನ್ನೆಲೆ ಇಂಥ ದುರಂತಗಳನ್ನಾದ್ರೂ ತಪ್ಸೋಕೆ ಮುಟ್ಟಿನ ರಜೆ ನೀಡೋದು ಒಳಿತು ಅನ್ನೋದು ಮಹಿಳಾ ಹೋರಾಟಗಾರರ ವಾದವಾಗಿತ್ತು. ಇನ್ನು ಉದ್ಯೋಗಸ್ಥ ಮಹಿಳೆಗೆ ಮಾತ್ರ ಅಲ್ಲ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಮುಟ್ಟಿನ ರಜೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಇತ್ತೀಚೆಗೆ ಹೆಣ್ಮಕ್ಳು ಬೇಗನೆ ಋತುಮತಿ ಆಗ್ತಿದ್ದಾರೆ. ಅವರಿಗೆ ಋತುಚಕ್ರದ ಸಮಯದಲ್ಲಿ ಹೇಗೆ ದೇಹವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ. ದೈಹಿಕ ನೋವು ಹೆಚ್ಚಾದಾಗ ಶಾಲೆಯಲ್ಲೂ ಕೂರೋಕಾಗದೆ, ಓದೋಕಾಗದೆ, ಯಾರೊಂದಿಗೂ ಬೆರೆಯೋಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಇದನ್ನ ಮನಗಂಡಿರುವಂತಹ ಕೇರಳ ಸರ್ಕಾರ ವಿದ್ಯಾರ್ಥಿನಿಯರಿಗಾಗಿ ಮುಟ್ಟಿನ ರಜೆಯನ್ನ ಜಾರಿಗೊಳಿಸಿದೆ. ಸೊ ಇಂಥ ಆಲೋಚನೆಯನ್ನ ನಮ್ಮ ಸರ್ಕಾರ ಕೂಡ ಮಾಡಬೇಕಾಗಿದೆ. ಸೊ ಮಹಿಳಾ ಉದ್ಯೋಗಿಗಳು ತಮ್ಮ ಋತುಚಕ್ರದ ಸಮಯದಲ್ಲಿ ಅನುಭವಿಸುವಂತಹ ಸಮಸ್ಯೆಗಳು, ಸಂಕಷ್ಟವನ್ನ ಅರಿತು ಸರ್ಕಾರ ಈ ನಿರ್ಧಾರವನ್ನ ಈಗ ಕೈಗೊಂಡಿದೆ. ಮುಟ್ಟಿನ ಸಮಯದಲ್ಲಿ ಮಹಿಳೆಯರ ದೇಹದಲ್ಲಾಗುವಂತಹ ಪರಿಣಾಮ ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರತ್ತೆ. ಸೊ ಇಂತಹ ಸಮಯದಲ್ಲಿ ಮಾನಸಿಕವಾಗಿ ಕಿರಿಕಿರಿ ಆಗ್ತಿರತ್ತೆ. ಪ್ರತಿದಿನದ ಕೆಲಸ ಕಿರಿಕಿರಿಗಿಂತ ಮುಟ್ಟಿನ ದಿನ ಹೆಚ್ಚಾಗಿಯೇ ಕಾಣಿಸ್ಕೊಳ್ಳುತ್ತೆ. ಇಂತಹ ಮಹಿಳೆಯರಿಗೆ ಈ ರಜೆ ಅನುಕೂಲ ಮಾಡಿಕೊಡುತ್ತೆ. ಇದರಿಂದ ಯಾವುದೇ ಅನಾನುಕೂಲವೂ ಇಲ್ಲ. ಒಂದು ಕಚೇರಿಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರು ಒಂದೇ ದಿನ ಮುಟ್ಟಿನ ರಜೆಯನ್ನ ತೆಗೆದುಕೊಳ್ಳೋದು ಇಲ್ಲ. ಸೊ ಹೀಗಾಗಿ ಸರ್ಕಾರದ ಈ ನಿರ್ಧಾರ ಸರಿಯಾಗೇ ಇದೆ. ಸರ್ಕಾರಿ ಮತ್ತು ಖಾಸಗಿ ಕಚೇರಿಗಳಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ಇದು ವರವಾಗಿದೆ. ಸರ್ಕಾರ ಇಂಥದ್ದೊಂದು ಸೂಕ್ಷ್ಮ ವಿಚಾರದಲ್ಲಿ ತೆಗೆದುಕೊಂಡಿರುವಂತಹ ಈ ನಿರ್ಧಾರ ನಿಜಕ್ಕೂ ಶ್ಲಾಘನೀಯ. ಸರ್ಕಾರಿ ಮತ್ತು ಖಾಸಗಿ ಎರಡೂ ಕಡೆಯ ಮಹಿಳಾ ಉದ್ಯೋಗಿಗಳಿಗೆ ಮುಟ್ಟಿನ ರಜೆಯನ್ನು ಜಾರಿ ಮಾಡಿದ ಮೊದಲ ರಾಜ್ಯ ಕರ್ನಾಟಕ. ಹಾಗಾಗಿ ಇದು ನಿಜವಾಗ್ಲೂ ಹಿಸ್ಟಾರಿಕಲ್ ಮತ್ತು ಅತ್ಯಂತ ಜನಪರ ನಿರ್ಧಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.